ಈ ಶಿವಲಿಂಗದ ಬಗ್ಗೆ ಎಷ್ಟು ಜನ ಗೊತ್ತದ್ರಿಪ್ಪ? ಈ ಶಿವಲಿಂಗದ ಗುಡಿ ನಮ್ ಬಿಜಾಪುರದಾಗೆ ಆದ್ರಿ, ಗೊತ್ತದೇನ್ರಿ ನಿಮಗ? ಅಂಡ್ ಇವತ್ ನಾವು ತಾಯಿ ಮಕ್ಳಿಗೆ ದೂರ ಮಾಡಿದ್ದು ಬಾಳ್ ನೋವಾಗತ್ತದ್ರಿ. ಎಲ್ಲ ಹೇಳ್ತೇನೆ ಬರ್ರಿ. ಅದಕ್ಕೂ ಮುಂಚೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ನಮ್ಮ ಹಾಸ್ಟೆಲ್ದಾಗ ನಾಯಿಗೂ ರಾಜ ಮರ್ಯಾದೆ ಕೊಡ್ತೀವ್ರಿಪ್ಪ ನಾವು. ಹಾಸ್ಟೆಲ್ದಾಗ ಫಸ್ಟ್ ಕ್ಲಾಸ್ ಪುರಿ ಮಾಡಿದ್ರು, ಫಸ್ಟ್ ಕ್ಲಾಸ್ ಹೊಡೆದೇವ್ರಿ.
शाबाश बेटा।
ಮತ್ತೇನ್ರಿಪ್ಪ, ಊಟ ಮಾಡಿ ಕೇಸರಿ ಪಿಕ್ಚರ್ ನೋಡ್ಕೊಂಡ್ ಕೂತೀವ್ರಿ. ಸಂಡೇ ಫಂಡೆ ಅನ್ಕೊಂಡು ಡೈಲಿ ಏನ್ರಿ ಬಿಸಿನೇ ಇರ್ತೀವ್ರಿ. ಅದಕ್ಕೆ ಇವತ್ ಪಿಕ್ಚರ್ ನೋಡಕತ್ ಕೂತೀವ್ರಿ. ಪಿಕ್ಚರ್ ಮುಗಿಸಿ ರೀಲ್ಸ್ ನೋಡಕ್ ಸ್ಟಾರ್ಟ್ ಮಾಡಿದೇನ್ರಿ. ರೀಲ್ಸ್ ಆಗನ ಗೇಮಿಂಗ್ ಎಲ್ಲಾ ಮುಗಿಸಿದೇನ್ರಿ. ಆದ್ರೆ ಏನ್ ಬ್ಯಾಸರ ಆಗ್ಲಿಲ್ರಿ, ಬಟ್ ಏನೋ ಐತ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಿಂಗಾದ್ರ ನಡೆಯಲ್ಲಂತ ಎದ್ದು ಬಿಟ್ಟಿನ್ರಿಪ್ಪ ನಾನಂತೂ ಸಾಕಾಗಿ. ಅದು ಊಟ ಮಾಡಕತ್ತ ಎದ್ದೀನ್ರಿ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಸಂಡೇ ಸ್ಪೆಷಲ್ ಪೈಸಾ ನೋಡ್ರಿಪ್ಪ, ಈ ತರ ಬಾಯಿಲೆ ತಿನ್ನೋದು ಕಲೀರಿ ನೀವು. ಹಂಗೆ ಖಾರ್ಖಾರ ಸ್ವಲ್ಪ ರೈಸ ಸಾಂಬಾರ್ ಹೊಡೆದೇವ್ರಿ. ಅಲ್ಲಿಂದ ಜಳಕ ಮಾಡಿ ಮಾಡಾಕ ಕೆಲ್ಸ ಬಕ್ಷಿ ಇಲ್ಲ, ರೆಡಿ ಆಗಿ ಕೂತೆ. ಸಂಡೇ ಫಂಡೆ ಅಂತಾರ ಸಿಕ್ಕಾಪಟ್ಟೆ ಬೋರ್ ಅಲಾಗತ್ತದ್ರಿ. ಗಿಡ ತೆಳಗ್ ಬಂದ್ ಕೂತೀನಿ. ಅದೇ ಟೈಮಿಗೆ ಒಂದ್ ಪ್ಲಾನ್ ಐತ್ರಿ, ಹೋಗೋಣ ಬರ್ರಿ.
रोम रोम भाइयों।
ವೇಟಿಂಗ್ ಫಾರ್ ಸ್ಪೆಷಲ್ ಪರ್ಸನ್ ಅನ್ಕೊಂಡು ಜ್ಯೂಸ್ ಹೊಡೆದೆ. ನಾನು ಅದೇ ಟೈಮಿಗೆ ಬಂದ್ರಿ, ಅದಕ್ಕೆ ಹೊಂಟಿವಿ. ಆದ್ರ ಪ್ಲಾನ್ ಎಲ್ಲ ಎಕ್ಕಟ್ ಹೋಯ್ತ್ರಿ. ಅಣ್ಣನ್ ವರ್ಕ್ ಅದಂತ ಅಲ್ಲಿ ಬಂದ್ ಕೂತ್ ಬಿಟ್ಟಿವ್ರಿ. ನಂಗೆ ಇದು ಕೆಲ್ಸ ಕೊಟ್ಟ ನೋಡ್ರಿಪ್ಪ. ಅಲ್ಲಿಂದ ಸೀದಾ ಶಾಪಿಂಗ್ ಮಾಡಕ್ ಬಂದಿವ್ರಿ. ಟ್ರಯಲ್ ಮಾಡೋದು ಅಷ್ಟೇ ಕೆಲ್ಸ ರೀಪ. ನಾ ಏನ್ ತೊಗೊಳಲ್ರಿ ಇವತ್ತ, ನೋಡ್ಲಕ್ ಬಂದೇನ್ರಿ. ಇನ್ನ ತೊಗೊಳದ್ ದೂರ ಅದ್ರಿ. ಹಾಕೊಂಡೆ ಫುಲ್ ಚಪ್ರಿ. ಆಮೇಲೆ ಇದ್ನು ಏನಾಟ ಕಾಸ್ ಅನಸ್ಲಿಲ್ರಿಪ್ಪ ನನಗ. ಆಮೇಲೆ ಇದು ಓಕೆ ಓಕೆ ಆಗಿತ್ತು. ಆದ್ರೆ ನನಗೆ ಇದಕ್ಕಿಂತ ಬೆಸ್ಟ್ ಬೇಕಾಗಿತ್ತು. ಅದೋಗನ್ ಇದು ವಿತೌಟ್ ಟಿ ಶರ್ಟ್ ಚಲೋ ಕಾಣಲಾಗಿತ್ತು, ಅದಕ್ಕೆ ಟಿ ಶರ್ಟ್ ತಂದೆ. ಆದ್ರೆ ಯಾವ ಸೆಟ್ ಆಗ್ಲಿಲ್ರಿ, ಅದಕ್ಕೆ ಬಿಟ್ಟು ಬಂದಿವ್ರಿ. ಅಲ್ಲಿಂದ ಸೀದಾ ಅದ್ರ ಮುಂದೆ ಲಿಂಗದ ಗುಡಿ ಅದ್ರಿ, ಅದೇ ಲಿಂಗದ ಗುಡಿಗೆ ಬಂದಿವ್ರಿ. ಶಿವನ್ ಮುಂದ್ ನಂದಿ ಇರ್ಲೇಬೇಕಲ್ರಿ. ಇದು ಬಿಜಾಪುರದಾಗ ಫೇಮಸ್ ಲಿಂಗದ ಗುಡಿ ಅಂತ ಕರೀತಾರ್ರಿ. ಇದ್ರ ಬಗ್ಗೆ ಇನ್ನೊಂದ್ಸಲ ಫುಲ್ ವಿಡಿಯೋ ಮಾಡ್ತೀನಿ ಬಿಡ್ರಿ. ಸ್ವಲ್ಪ ಅರ್ಜೆಂಟ್ ಇತ್ತತ್ ಮನಿಗ್ ಹೊಂಟಿವ್ರಿ. ಮನ್ಯಾಗ ನೋಡ್ರಿ ಪ್ರಾಣಿಗಳ ಸಾಮ್ರಾಜ್ಯ. ತಾಯಿ ಮಗುವಿಗೆ ಅಗಲ್ ಮಾಡಿದ್ ದಿನ ಆಯ್ತ್ರಿಪ್ಪ ನಮಗೆ ಇವತ್ತ. ತಿರ್ಗಾಡಿ ತಿರ್ಗಾಡಿ ಹಸುವಾಗಿತ್ತು, ಚಿಕನ್ ಮಾಡಿದ್ರು, ಶಿಸ್ತಾಗಿ ಬಡ್ದೇನ್ರಿ. ಎಲ್ಲಾ ಮುಗಿಸಿ ನಮ್ಮ ನಡೆ ಹಾಸ್ಟೆಲ್ ಕಡೆ. ಅಣ್ಣಾಗ್ ಟಾಟಾ ಬಾಯ್ ಬಾಯ್ ಹೇಳಿ. ಸೊ ಗೈಸ್, ವ್ಲಾಗ್ ಇಷ್ಟ ಆದ್ರ ಲೈಕ್, ಶೇರ್, ಫಾಲೋ ಮಾಡ್ಕೊಂಡ್ ಬಿಡ್ರಿ.